ಕರ್ನಾಟಕದಲ್ಲಿ ಸಿಂಗರ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣ ಸ್ಥಾಪಿತ ಕಲಬುರಗಿ ಜಿಲ್ಲಾ ಶಾಖೆಯು ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಏನು ರಾಜ್ಯ ಸಮಿತಿಯ ಆದೇಶದ ಮೇರೆಗೆ ಇವತ್ತೇನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮೀಸಲಿಟ್ಟಂಥ ಹಣವನ್ನು ಬೇರೆ ಸಮುದಾಯ ಬೇರೆ ಕೆಲಸಕ್ಕೆ ಬಳಸುತ್ತಿರುವುದನ್ನು ಕರ್ನಾಟಕದಲ್ಲಿ ಸಿಂಗ ಕಲಬುರಗಿ ಜಿಲ್ಲಾ ಶಾಖೆಯು ಖಂಡಿಸುತ್ತೇವೆ ಇವತ್ತು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣ ದುರ್ಬಳಕೆ ಮಾಡ್ಕೊಂಡ್ರೆ ಅವರಿಗೆ ಜೈಲಿಗೆ ಅಂತ ಅಂತೇಳಿ ಕಾನೂನು ಮಾಡಿದ್ರು ಕಾನೂನು ಮಾಡಿದಂಥ ಮುಖ್ಯಮಂತ್ರಿಗಳು ಅದೇ ಕಾನೂನು ತಿದ್ದುಪಡಿ ಮಾಡಿ ಇವತ್ತು ನಮ್ಮ ಸಮುದಾಯಕ್ಕೆ ಅಭಿವೃದ್ಧಿ ಇಟ್ಟಂಥ ಹಣವನ್ನು ಬೇರೆ ಕೆಲಸಕ್ಕೆ ಬಳಸೋದು ನಿಲ್ಲಿಸಬೇಕು ಒಂದು ವೇಳೆ ಸರ್ಕಾರ ನಿಲ್ಲಿಸದ ಹೋದ್ರಪ್ಪ ಬರತಾಂಗದ ಜನಗಳು ಕನ್ನಡದಲ್ಲಿ ಸಂಘರ್ಷ ಸಮಿತಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ ಅದೇ ರೀತಿಯಾಗಿ ಮೂವತ್ತೆಂಟು ಇಲಾಖೆಗಳಲ್ಲಿ ದಾಖಲಾ ಹುದ್ದೆಗಳನ್ನು ಆಯಾ ಸಮುದಾಯದ ಜನ ಜಾತಿ ಜನಸಂಖ್ಯ ಅನುಗುಣವಾಗಿ ದಾಖಲಾ ಹುದ್ದೆಗಳನ್ನು ತುಂಬಬೇಕು ಮತ್ತು ಮೀಸಲು ಕ್ಷೇತ್ರದಿಂದ ಆಯ್ಕೆಯಾಗಿ ಹೋದಂಥ ಶಾಸಕರು ಮತ್ತು ಸಚಿವರುಗಳು ನೀವೆಲ್ಲರೂ ಮೂಕನಾಗಿ ಇದನ್ನು ಸಹ ಕುಳಿತುಕೊಳ್ಳೋದು ಯಾಕಪ್ಪ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ ಕೊಟ್ಟಂಥ ಮೀಸಲಾತಿ ಭಿಕ್ಷೆಂದು ಗೆದ್ದಂಥ ಶಾಸಕರು ಸಚಿವರು ಈ ಸಮುದಾಯಕ್ಕೆ ಅನ್ಯಾಯಾದಾಗ ನೀವೆಲ್ಲರೂ ಧ್ವನಿ ಮಾಡಬೇಕು ಮತ್ತು ಮುಖ್ಯಮಂತ್ರಿಗಳಿಗೆ ಹೇಳಿ ಈ ಸಮುದಾಯ ಹಣ ಬಳಸಬಾರ್ದಪ್ಪ ಅಂತೇಳ್ತಾವೆಲ್ಲರೂ ಮುಖ್ಯಮಂತ್ರಿ ಮ್ಯಾಗ ಒತ್ತಡ ಮುಖ್ಯಮಂತ್ರಿಗಳು ಒಂದು ವೇಳೆ ಇದೇ ಮುಂದುವರಿಸಿರಪ್ಪ ಅಂತಂತಂದ್ರೆ ಆಯಾ ಜಿಲ್ಲೆಗೆ ಬರ್ತಕ್ಕಂಥ ದಲಿತ ಶಾಸಕರು ಮತ್ತು ದಲಿತ ಮಂತ್ರಿಗಳು ಕರ್ನಾಟಕ ದಲಿತ ಸಮಿತಿ ಅವರಿಗೆ ಗರವ್ ಮಾಡಿ ಮತ್ತು ಕಬ್ಬು ಬಾಟೆ ತೋರಿಸ್ತೇವೆ ಅಂತ ಹೇಳಿ ಇವತ್ತ ಸರ್ಕಾರಕ್ಕೆ ಎಚ್ಚರಿಕೆಯನ್ನೇ ನೀಡುತ್ತೇವೆ ನನ್ನ ಹೆಸರು ಆರು ವರ್ಷಗಳಿಂದ ಒಳ ಮೀಸಲಾತಿ ಪರ ಹೋರಾಟ ಮಾಡ್ತಂತ ಎಲ್ಲ ದಲಿ ಶಂಕರ ಸಮಿತಿ ನಾಯಕರು ಎಲ್ಲ ದಲಿ ದಲಿತ ನಾಯಕರುಗಳು ಹಲವಾರು ಬಾರಿ ಮುಖ್ಯಮಂತ್ರಿಗಳಿಗೆ ನಮ್ಮ ಹಣ ದುರುಪಯೋಗ ಮಾಡ್ಕೋಬೇಡ್ರಿ ನಮ್ಮ ಸಮೆಗೆ ಇಟ್ಟಂತ ಹಣ ಬೇರೆ ಕೆಲಸ ಕೊಟ್ಟಿದೆ ನಮ್ಮ ಸಮಯ ಅಭಿವೃದ್ಧಿ ಆಗದೆ ಹೇಗಂತ ಹಲವಾರು ಸರಿ ಹೇಳಿದ್ರು ಸಹಿತ ಸಿದ್ದರಾಮಯ್ಯವರು ಇವಾಗ ಡೊಂಗಿ ನಾಟಕ ಮಾಡಕತ್ತ ಇದು ಏನು ಐಂದ ಅಂತ ಹೇಳ್ತಕ್ಕಂತ ಸಿದ್ದರಾಮಯ್ಯ ಅವರು ಐಂದ ಪರವಾಗಿ ನೀನಪ್ಪ ಇರಬೇಕು ಹೊರತಾಗಿ ಈಗ್ರೆ ನೀನು ಡೊಂಗಿ ಪಾತ್ರೆ ಅಂತ ದಲಿತಂಗರ ಸಮಿತಿ ಇವತ್ತನ್ನು ಹೇಳದ್ ಇಷ್ಟಪಡ್ತೇವೆ ಕರ್ನಾಟಕ ಸರ್ಕಾರ ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗಾಗಿ ಬಳಸಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಅನ್ಯ ಯೋಜನೆಗಳಿಗೆ ಬಳಸುವುದರ ಮೂಲಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಗಳಿಗೆ ಅನ್ಯಾಯವನ್ನು ಮಾಡ್ತಾಯಿದೆ ಈ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ಹೇಳಿ ಮತ್ತೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡುವ ಮೂಲಕ ಇವತ್ತು ನಾವು ಕಲಬುರಗಿ ಜಿಲ್ಲೆಯಲ್ಲಿ ನಾಳೆ ಏಳನೇ ತಾರೀಕು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಮಾಡ್ತಾಯಿದ್ದೀವಿ ಮತ್ತು ಬರುವ ಇಪ್ಪತ್ತೊಂದನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲೂ ಕೂಡ ಈ ವಿಷಯಕ್ಕೇ ಈ ವಿಷಯನ ಒತ್ತಾಯ ಮಾಡಲಿಕ್ಕೆ ಅಂದರೆ ಪರಿಶಿಷ್ಟ ಜಾತಿಗಳಿಗೆ ಏನು ಮೀಸಲಾಗಿಟ್ಟಿದ್ದೀರಿ ಏನು ಎರಡು ಸಾವಿರದ ಹದಿಮೂರರ ಕಾಯ್ದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕಾಯ್ದೆ ಏನು ಹೇಳ್ತದ ಅದನ್ನು ಏಳು ಡಿ ಮತ್ತು ಏಳು ಸಿ ರದ್ದುಗೊಳಿಸ್ಬೇಕು ಅಂತ ಹೇಳಿ ಅನೇಕ ಬಾರಿ ಹೋರಾಟ ಮಾಡಿದಾಗೂ ಕೂಡ ಇಲ್ಲಿವರೆಗೆ ಸರ್ಕಾರ ಕ್ರಮ ಕೈಗೊಂಡಿರೋದಿಲ್ಲ ಅದನ್ನು ಮತ್ತೆ ಇವತ್ತು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡೋದಕ್ಕೋಸ್ಕರವಾಗಿ ಇವತ್ತು ಧರಣಿಯನ್ನು ಹಮ್ಮಿಕೊಂಡಿದ್ವಿ ಮತ್ತು ಅದೇ ರೀತಿಯಾಗಿ ಏನು ಎಲ್ಲ ಇಲಾಖೆಗಳಲ್ಲಿ ಸುಮತ್ತು ಸುಮಾರು ಮೂವತ್ತೆಂಟು ಇಲಾಖೆಗಳಲ್ಲಿ ಖಾಲಿ ಇರುವ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಬ್ಯಾಕ್ಲಾಗ್ ಹುದ್ದೆಗಳನ್ನು ಕೂಡ ಎಲ್ಲ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಎಲ್ಲ ಜಾತಿಗಳ ಆವರವರ ಸಂಖ್ಯೆ ಅನುಗುಣ ಸಂಖ್ಯೆಗೆ ಅನುಗುಣವಾಗಿ ಅದನ್ನು ತುಂಬತಕ್ಕಂಥ ಕೆಲಸವನ್ನು ಸರ್ಕಾರ ಆದಷ್ಟು ಬೇಗ ಮಾಡಬೇಕಂತ ಹೇಳಿ ನಾವು ಈ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ